ನಮಸ್ಕಾರ. ನಾವು ಮಾಡುವ ಕೆಲಸದಲ್ಲಿ ನಮಗೆ ಯಶಸ್ಸು ಸಿಗಲೆಂದು ನಾವು ಇಷ್ಟಪಡ್ತೀವಿ, ಬಯಸ್ತೀವಿ. ಯಾರೇ ನಮಗೆ ಆಶೀರ್ವಾದ ಮಾಡಬೇಕಿದ್ರು, ಶುಭ ಕೋರ್ಬೇಕಿದ್ರು ನಾವು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಲಿ, ಯಶಸ್ಸು ನಮಗೆ ದೊರಕಲಿ ಅನ್ನುವ ಶುಭ ಕೋರಿಕೆ, ಶುಭ ಹಾರೈಕೆ ನಮ್ಮೊಂದಿಗೆ ಇರ್ತದೆ. ಈ ಯಶಸ್ಸು ಅನ್ನೋದೇನಿದೆಯಲ್ಲ, ಇದು ಸುಖದಿಂದ ಆರಂಭವಾಗುವುದಿಲ್ಲ. ಸವಾಲುಗಳ ಮೆಟ್ಟಿಲುಗಳನ್ನು ಏರಿ ಸಾಗಿ ಸಾಧಿಸಬೇಕಾದದ್ದು. ಸವಾಲುಗಳಿಂದಲೇ ಯಶಸ್ಸನ್ನು ಆರಂಭ ಆಗ್ತದೆ ಹೊರತು ಸುಖ ಜೀವನದಿಂದ ಯಶಸ್ಸಿನ ಆರಂಭ ಆಗುವುದಿಲ್ಲ. ನಾವು ನಮ್ಮ ಜೀವನದಲ್ಲಿ ಸುಖವಾಗಿದ್ದೆವು ಅಂತಂದ್ರೆ ಅಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಈಗಾಗಲೇ ನಾವು ನಮ್ಮ ಕಂಫರ್ಟ್ ಝೋನ್ನಲ್ಲಿ ಇರೋದ್ರಿಂದಾಗಿ ಹೆಚ್ಚಿನ ಪ್ರಯತ್ನ ನಮ್ಮ ಕಡೆಯಿಂದ ಆಗೋದಿಲ್ಲ. ಆ ಹೆಚ್ಚಿನ ಪ್ರಯತ್ನ ಆಗದೇ ಇರೋದಕ್ಕಾಗಿ ಯಾವುದೇ ದೊಡ್ಡ ಸಾಧನೆಗಳು ಸಾಧಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದೇ ನಮ್ಗೆ ಏನಾದರೂ ಸವಾಲುಗಳಿದ್ದವು ಅಂದರೆ, ಚಾಲೆಂಜಸ್ಗಳು ಬಂದವು ಅಂದ್ರೆ ಆ ಚಾಲೆಂಜ್ಗಳನ್ನು ನಾವು ಸ್ವೀಕರಿಸಬೇಕು. ಅದನ್ನು ನಾವು ತಪ್ಪಿಸ್ಕೊಂಡು ಹೋದೆವು ಅಂತಂದರೆ ಅಲ್ಲಿ ನಮಗೆ ಸಿಕ್ಕಂಥ ಒಂದು ಅದ್ಭುತವಾದ ಅವಕಾಶವನ್ನು ನಾವು ತಪ್ಪಿಸ್ಕೊಂಡಂತಾಗ್ತದೆ. ಈ ಅದ್ಭುತವಾದ ಅವಕಾಶವನ್ನು ನಾವು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಬೇಕಂದ್ರೆ ಬಂದಂಥ ಚಾಲೆಂಜನ್ನು, ಸವಾಲನ್ನು ನಾವು ಸ್ವೀಕರಿಸಬೇಕು. ಸ್ವೀಕರಿಸಿ ಅದರಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು, ನಮ್ಮನ್ನು ನಾವು ಸಮರ್ಪಿಸ್ಕೊಳ್ಬೇಕು. ಅಂದಾಗ ಆ ಸವಾಲನ್ನು ಗೆದ್ದು ಸಾಧನೆಯನ್ನು ಸಾಧಿಸ್ತೀವಿ. ಈ ಸಾಧನೆ ಸಾಧಿಸುವುದಕ್ಕಾಗಿ ಸವಾಲುಗಳು ಬರ್ತಾವಂತೇಳಿ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಸವಾಲು ಬಂದಾಗ ಚಿಂತೆ ಮಾಡ್ತಾ ನಾವು ಸುಮ್ಮನೆ ಕುತ್ಕೊಂಡ್ರೆ ಅಲ್ಲಿ ಏನೂ ಉಪಯೋಗ ಇಲ್ಲ. ಅದೆಷ್ಟೇ ಸಮಸ್ಯೆಗಳು ಬರಲಿ, ಸವಾಲುಗಳ ಮಧ್ಯದಲ್ಲಿ ಸಮಸ್ಯೆಗಳು ಇರ್ತಾವೆ. ಆ ಸಮಸ್ಯೆಗಳನ್ನು ಸರಿಪಡಿಸಿಕೊಂಡು ಮುನ್ನುಗ್ಗುವ ಎದೆಗಾರಿಕೆ ನಮ್ಮಲ್ಲಿ ಇರಬೇಕಾಗ್ತದೆ. ಆ ಸಮಸ್ಯೆಗಳಿಗೆ ಹೆದರಿ ನಾವು ಕುಂತೆವು, ಮುಂದೆ ನಮಗೆ ಸಿಗ್ತಕ್ಕಂಥ ಒಂದು ಟ್ರೋಫಿ ಏನಿದೆಯಲ್ಲ ಅದು ಸಿಗೋದಿಲ್ಲ. ಗೆಲುವಿನ ಒಂದು ಟ್ರೋಫಿ ನಮ್ಗೆ ಸಿಗೋದಿಲ್ಲ. ಕಪ್ಪು ಕೈ ಜಾರಿ ಬಿಡ್ತದೆ ನಮ್ಗೆ. ಬದುಕಲ್ಲಿ ನಮಗೆ ಕಪ್ಪು ಸಿಗಬೇಕು, ಕಪ್ಪು ಗೆಲ್ಲಬೇಕು ನಾವು ಅಂತಂದರೆ ಸವಾಲುಗಳನ್ನು ಸ್ವೀಕರಿಸಬೇಕು, ಸಮಸ್ಯೆಗಳನ್ನು ಬಗೆಹರಿಸಬೇಕು, ಸಾಗ್ತಾ ಹೋಗಬೇಕು. ಈ ಮನೋಭಾವ ಸದಾ ನಮ್ಮಲ್ಲಿ ನಾವು ಇಟ್ಕೊಳ್ಬೇಕು. ಇಲ್ಲ ಅಂದ್ರೆ ನಾವು ಇದ್ದಲ್ಲೇ ಇರ್ತೀವಿ, ಬೆಳವಣಿಗೆ ಆಗೋದಿಲ್ಲ. ಸುಖ ಜೀವನಕ್ಕೆ ಏನು ಬೇಕಾದ್ರೂ ನಮಗೆ ಸಿಕ್ಕಿರ್ತದ, ಅಷ್ಟರಲ್ಲೇ ಸಾಕು ಬಿಡಪ್ಪ ಅಂತೇಳಿ ಕುಂತ್ಕೊಂಡಿರ್ತೀವಿ. ಸುಖ ಜೀವನ ಇರ್ತದೆ, ಅದರಲ್ಲಿ ಶಾಂತಿ ಎಷ್ಟದು ಗೊತ್ತಿಲ್ಲ. ಸೌಲಭ್ಯಗಳು ಸ್ವಲ್ಪ ಅದಾವ, ಅವುಗಳನ್ನು ಬಳಸ್ಕೊಂತೀವಿ, ಆರಾಮಾಗಿರ್ತೀವಿ. ಮೈಗಳತನ ಮೈಗೂಡಿ ಇರ್ತದ, ಯಾವುದೇ ಏನಂದ್ರೂ ದೊಡ್ಡ ದೊಡ್ಡ ಮಾತಾಡ್ತಿರ್ತೀವಿ, ಕೆಲಸ ಎಲ್ಲ ಸಣ್ಣ ಸಣ್ಣ ಇರ್ತಾವೆ, ಯಾವ ದೊಡ್ಡ ಕೆಲಸ ಇರಲ್ಲ. ದೊಡ್ಡ ಮಾತುಗಳಿಂದ ದೊಡ್ಡ ಸಾಧನೆ ಆಗೋದಿಲ್ಲ, ದೊಡ್ಡ ವ್ಯಕ್ತಿತ್ವವೂ ಉಂಟಾಗೋದಿಲ್ಲ. ಮಾತುಗಳಿಂದ ಆಗೋದಿಲ್ಲ, ಕೃತಿಗಳಿಂದ ಆಗ್ತದೆ. ಕೃತಿಯ ಜೊತೆಗೆ ಮಾತು ಸರಿಯಾಗಿತ್ತು ಅಂದರೆ ಆವಾಗ ವ್ಯಕ್ತಿಯ ಮೌಲ್ಯ ಹೆಚ್ಚಿಗೆ ಆಗ್ತದೆ. ಅವಾಗ ನಮ್ಗೆ ಈ ಸಮಾಜದಾಗ ನಮ್ಮ ಬೆಲೆ ಏನದು ಅದು ಹೆಚ್ಚಿಗೆ ಆಗ್ತದೆ, ನಮ್ಮ ಮೌಲ್ಯ ಹೆಚ್ಚಿಗೆ ಆಗ್ತದೆ. ಯಾವಾಗ ನಮ್ಮ ಕೆಲಸಗಳು ಚೆನ್ನಾಗಿದ್ದು ಕೆಲಸಕ್ಕೆ ತಕ್ಕಂತೆ ಮಾತಿತ್ತಂದ್ರೆ, ಬರೇ ಮಾತುಗಳಿದ್ದು ಅಂದ್ರೆ ಉಪಯೋಗ ಇಲ್ಲ. ಮಾತುಗಳಿರೋದು ಬೇರೆಯವ್ರನ್ನ ಟೀಕಿಸೋದು, ಯಾರೋ ಏನೋ ಮಾಡ್ತಿರ್ತಾರೆ ಸಾಧನೆಗಳನ್ನು, ಅದೇನು ಬಿಡು, ಅದೇನು ದೊಡ್ಡ ಮಾತನ್ನು, ಅದೇನು ದೊಡ್ಡ ಸಾಧನೆಯನ್ನು, ಈ ರೀತಿಯಾಗಿ ಮಾತಾಡ್ತಾ ನಾವು ನಮ್ಮ ಸಮಯವನ್ನು ಕಳೀತಾ ಇರ್ತೀವಿ. ಅದರಿಂದ ಏನಂದ್ರೆ ನಾವು ಇದ್ದಲ್ಲೇ ಇವಿ, ಅವ್ರು ಮುಂದೆ ಹೋಗಿರ್ತಾರೆ. ಬೇರೆಯವರನ್ನು ಟೀಕಿಸುವ ಅವಶ್ಯಕತೆ ಇಲ್ಲ. ಅವರು ಏನೋ ಒಂದು ಪ್ರಯತ್ನ ಮಾಡಕತ್ತಾರೆ, ಅವ್ರು ಸೋಲ್ಬೋದು ಗೆಲ್ಬೋದು, ಅದು ಅವ್ರ ಪ್ರಯತ್ನ. ನಾವೇನು ಮಾಡಕತ್ತೀವಿ ಅದನ್ನೂ ಇಲ್ಲ. ಅದು ನಮಗೆ ಬಂದಂಥ ಸವಾಲುಗಳನ್ನು ನಾವು ಸರಿಯಾಗಿ ಸ್ವೀಕರಣೆ ಮಾಡದೆ ಅವುಗಳನ್ನು ತಳ್ಳಿ ಹಾಕಿ ಸುಮ್ಮನೆ ಇದರಿಂದ ಬೆಳವಣಿಗೆ ಸಾಧ್ಯ ಆಗ್ತದ? ಆಗೋದಿಲ್ಲ. ಬದುಕಿನಲ್ಲಿ ಬೆಳವಣಿಗೆ ಸಾಧ್ಯ ಆಗೋದಿಲ್ಲ. ಈ ಬದುಕಿನಲ್ಲಿ ಬೆಳವಣಿಗೆ ಸಾಧ್ಯ ಆಗ್ಬೇಕಂದ್ರೆ ಸವಾಲುಗಳನ್ನು ಸ್ವೀಕರಿಸುವ ಎದೆಗಾರಿಕೆ ನಮ್ಮಲ್ಲಿರಬೇಕು. ಹೊಸ ಹೊಸ ಕೆಲಸಗಳನ್ನು ಕಲಿಯುವ ಮನೋಭಾವ ನಮ್ಮಲ್ಲಿರಬೇಕು. ಹೊಸ ಹೊಸ ಕ್ಷೇತ್ರಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವ ಒಂದು ಎದೆಗಾರಿಕೆ ನಮ್ಮಲ್ಲಿರಬೇಕು. ಹೊಸದು ಕಲಿಬೇಕು, ಏನಾದರೂ ಹೊಸದು ಮಾಡಬೇಕು. ಹಾಗೆ ಹೊಸತನದಲ್ಲಿ ಆನಂದ ಆಗ್ತದೆ, ರೋಮಾಂಚನ ಆಗ್ತದೆ. ನಾವು ಹೆಂಗೆ ಹೊಸದನ್ನು ಮಾಡ್ತಾ ಹೋಗ್ತೀವಿ ನಮ್ಗೆ ಗೊತ್ತಿಲ್ಲ. ಅದು ಹೊಸದನ್ನು ಮಾಡ್ತಾ ಶುರು ಮಾಡಿದಾಗ ನಾವು ಕಲಿಯಕ್ಕೆ ಶುರು ಮಾಡ್ತೀವಿ. ಮಾಡಿನೇ ಕಲಿಯೋದು. ಇಲ್ಲಿ ತಪ್ಪರೇ ಆಗ್ಬೋದು, ಸರಿಯಾರ ಆಗ್ಬೋದು, ಪೆಟ್ಟರೆ ಬೀಳ್ಬೋದು, ಏಳರ ಏಳಬೋದು, ಬೀಳರ ಬೀಳ್ಬೋದು, ಏನಾರೇ ಆಗ್ಬೋದು. ಅದರಿಂದ ಮಾತ್ರ ಒಂದಿಷ್ಟು ಕಲಿಕೆ ನಮ್ದಾಗ್ತದೆ. ಆ ಕಲಿಕೆಯಿಂದ ಮುಂದಿನ ಸಾಧನೆಗೆ ಒಂದು ಸಿದ್ಧತೆ ಆಗ್ತದೆ. ಯಾವ ಕಲಿಕೆನೂ ವ್ಯರ್ಥ ಅಲ್ಲ, ಯಾವುದೂ ನಷ್ಟನೂ ಅಲ್ಲ. ನಮ್ಮ ಮನಸ್ಸಿನ ಖುಷಿಗಾಗಿ ನಾವು ಏನು ಕೆಲಸದಲ್ಲಿ ತೊಡಗಿಸ್ತಾ ಸಾಕ್ತೀವಿ, ಬಂದಂಥ ಸವಾಲುಗಳನ್ನು ಸ್ವೀಕರಿಸ್ಬೇಕು, ಕೆಲಸದಲ್ಲಿ ನಾವು ತೊಡಗಬೇಕು. ಇದನ್ನು ನಾವು ಸದಾ ನೆನಪಿನಾಗ ಇಟ್ಕೋಬೇಕು.
ಸಮಸ್ಯೆಗಳು ಬರ್ತಾವೆ ಸಾಕಷ್ಟು. ಸಾಧನೆ ಮಾಡುವ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳು ಬರ್ತವೆ. ಒಂದೊಂದು ಸಮಸ್ಯೆಗಳು ನೋಡಿದ್ರೆ ಬದುಕೇ ಸಾಕನ್ನಿಸ್ತದೆ. ಈ ಸಾಧನೆನೂ ಅಷ್ಟೇ ಅಲ್ಲ, ಇಡೀ ಬದುಕೇ ಸಾಕನ್ನಿಸ್ತದೆ. ಅಂತ ಸಮಸ್ಯೆಗಳು ಬಂದಾಗ ಕೂಡ ಅವು ಬಹಳಷ್ಟು ಸಮಯ ಇರುವುದಿಲ್ಲ. ಯಾಕಂದ್ರೆ ಅವು ಕೂಡ ಸರಿದು ಹೋಗ್ತವೆ. ಅದ್ರ ಸಮಯ ಮುಗೀತಂದ್ರೆ ಅವು ಕೂಡ ನಮ್ಮಿಂದ ದೂರ ಆಗಿ ಹೋಗ್ತವೆ. ಅಲ್ಲಿ ಗಟ್ಟಿಯಾಗಿ ನಿಲ್ಲುವ ತಾಳ್ಮೆ ನಮ್ಮಲ್ಲಿರಬೇಕು. ಹಂಗೆ ನಾವು ಈ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರವನ್ನು ಹುಡುಕ್ತಾ ಗಟ್ಟಿಯಾಗಿ ನೆಲೆ ನಿಂತು ನಮ್ಮ ಸಾಧನೆ ಕಡೆಗೆ ಸಾಗುವ ಮನೋಸ್ಥೈರ್ಯ ನಮ್ಮಲ್ಲಿರಬೇಕು. ಇತ್ತು ಅಂದ್ರೆ ಆವಾಗ ಸಾಧನೆಗಳು ಸಾಧ್ಯ ಆಗ್ತದೆ. ಮತ್ತೊಂದು ಬಾರಿ ನೆನಪು ಮಾಡ್ಕೊಳ್ಳೋಣ ಮಿತ್ರರೇ, ಸಮಸ್ಯೆಗಳಿರಲಿ ಸವಾಲುಗಳಿರಲಿ, ಅವುಗಳಿಂದಲೇ ನಾವು ಸಾಧಿಸುವುದು ಸಾಧ್ಯ ಆಗ್ತದೆ. ನಮ್ಮ ಸಂತೃಪ್ತ ಜೀವನದಿಂದ ಸಾಧನೆಗಳು ಸಾಧ್ಯ ಆಗೋದಿಲ್ಲ. ಇದನ್ನು ನಾವು ನೆನಪಿನಟ್ಟು ಸಂತೃಪ್ತ ಜೀವನದಲ್ಲಿ ಆನಂದದಿಂದ ಇರಬೇಕು. ಆದರೆ ಸಂತೃಪ್ತ ವಲಯದೊಳಗೆ ನಾವು ಇರಬಾರ್ದು. ಕಂಫರ್ಟ್ ಝೋನ್ನಾಗಿದ್ದೇವು ಮುಗೀತು, ಅಲ್ಲಿ ಸಾಕು ಅನಿಸಿಬಿಡ್ತದೆ. ಯಾವುದು ಸಾಧಿಸಬೇಕು ಅಂತ ಅನ್ಸಲ್ಲ. ಅದಕ್ಕೆ ಆ ಕಂಫರ್ಟ್ ಝೋನ್ನಿಂದ ಸ್ವಲ್ಪ ಹೊರಗೆ ಬರಬೇಕು ನಾವು, ಮತ್ತಷ್ಟು ಎತ್ತರಕ್ಕೆ ಬೆಳಿಬೇಕಂತ. ಧನ್ಯವಾದಗಳು.